ನಮಸ್ತೆ. ಶಾಸ್ತ್ರೀಯ ವಿಶೇಷ ಸಂಗೀತ ತಾಳವಾದ್ಯ ನೃತ್ಯ ವಿಷಯಗಳ ಪರಿಷ್ಕೃತ ಪಠ್ಯವಸ್ತು. ಹಿಂದೂಸ್ತಾನಿ ಶಾಸ್ತ್ರೀಯ ಸಂಗೀತ ಪಠ್ಯವಸ್ತು. ಮಾಧ್ಯಮಿಕ ಹಂತ ಸೀನಿಯರ್ ಶಾಸ್ತ್ರ ವಿಭಾಗ ಪತ್ರಿಕೆ 1. ಮೊದಲನೆಯದು, ಕೆಳಗಿನ ಪಾರಿಭಾಷಿಕ ಶಬ್ದಗಳನ್ನು ವ್ಯಾಖ್ಯಾನಿಸುವುದು, ಅವಶ್ಯವಿದ್ದಲ್ಲಿ ಉದಾಹರಣೆ ಕೊಡಬೇಕು. ಜನ್ಯ, ಜನಕರಾಗ, ಮೂಲರಾಗ, ವಕ್ರರಾಗ, ಪೂರ್ವಾಂಗರಾಗ, ಉತ್ತರಾಂಗರಾಗ, ಸಂಕೀರ್ಣರಾಗ, ಆಂದೋಲನ, ಮೀಂದ, ಗಮಕ, ಕಣ ಅಂದರೆ ಸ್ಪರ್ಶಸ್ವರ, ತಾನ, ಸರಳತಾನ, ಸಪಾಟತಾನ, ಕೂಟತಾನ, ವಕ್ರತಾನ, ಮಿಶ್ರತಾನ, ಖಂಡತಾನ, ಬೋಲತಾನ, ಅಲಂಕಾರತಾನ, ಮೇರುಖಂಡತಾನ, ಗಿಟಕಿಡಿತಾನ, ಜಬದಾತಾನ, ಚೂಟತಾನ, ಆಲಾಪ, ಬೋಲ ಆಲಾಪ, ಅಲ್ಪತ್ವ, ಬಹುತ್ವ, ಆವಿರ್ಭಾವ, ತಿರೋಭಾವ, ಲಯಬದ್ಧ ಆಲಾಪ, ಮಸೀದ್ ಖಾನಿ, ರಜಾಖಾನಿ, ಗತ್, ಸೇನಿಗತ್, ಬಾಜ್, ಬಠಾವ್, ಜೋಡ ಅಲಾಪ್, ಜಮ್ ಝಮಾ, ಸೂತ, ಘಸೀಟ, ಕ್ರಂತನ, ಮುರ್ಕಿ, ಗಿಟಕಿಡಿ, ಪೂರ್ವಲಗನ್, ಅನುಲಗನ್ಕಣ, ಝಲಾ, ಸ್ವರಗುಂಜನ, ಪ್ರಕಾರ, ತಾನಪರನ, ತೋಡೆ ಲಂಡತ್, ಲಡ, ಗುಡ್ದಘೋಟ, ಕಸ್ಬಿ, ಅತಾಯಿ. ಎರಡನೆಯದು, ಧ್ವನಿ ಉತ್ಪತ್ತಿ, ಕಂಪನ ಸಂಖ್ಯೆ, ಆಂದೋಲನ, ನಾದದ ಉಚ್ಚ ನೀಚತೆ, ನಾದಗುಣ, ನಾದಘನತೆ ಇವುಗಳ ವಿವರಣಾತ್ಮಕ ಜ್ಞಾನ ಇರಬೇಕು. ಈ ಸಂದರ್ಭದಲ್ಲಿ 22 ಶ್ರುತಿಗಳ ವಿಭಜನೆ ಪ್ರಾಚೀನ ಹಾಗೂ ಆಧುನಿಕ ಮತದಲ್ಲಿ ತಿಳಿದಿರಬೇಕು. ಮೂರನೆಯದು, ಪಂಡಿತ ವೆಂಕಟಮಖಿಯವರ ಮೇಳ ಪದ್ಧತಿಯ ಬಗ್ಗೆ ಸಂಕ್ಷಿಪ್ತ ವಿವರಣೆ. ಅದನ್ನು ಅನುಸರಿಸಿ ಹಿಂದೂಸ್ಥಾನಿ ಸಂಗೀತದಲ್ಲಿ ಬಳಕೆಗೆ ತಂದ ಥಾಟುಗಳ ಅಭ್ಯಾಸ ನಾಲ್ಕನೆಯದು, ರಾಗಾಂಗ ಪದ್ಧತಿ, ರಾಗ ವರ್ಗೀಕರಣ ಪದ್ಧತಿಯ ವಿವರಣಾತ್ಮಕ ಜ್ಞಾನ. ಐದನೆಯದು, ರಾಗದಲ್ಲಿ ವಾದಿ, ಸಂವಾದಿ, ಅನುವಾದಿ, ಸ್ಥಾನಮಾನ ಹಾಗೂ ಮಹತ್ವ. ಪತ್ರಿಕೆ 2. ಮೊದಲನೆಯದು, ಈ ಕೆಳಕಂಡ ರಾಗಗಳ ಲಕ್ಷಣಗಳನ್ನು ಆರೋಹ, ಅವರೋಹ, ವಾದಿ, ಸಂವಾದಿ, ಪ್ರಕೃತ ಸ್ವರಗಳು, ರಾಗದ ವೈಶಿಷ್ಟ್ಯ, ಮುಖ್ಯಾಂಗ ಅಂದರೆ ಪಕಡ, ಸಮಯ ಇತ್ಯಾದಿಗಳನ್ನು ಒಂದೊಂದು ಖ್ಯಾಲದೊಂದಿಗೆ ತಿಳಿದಿರಬೇಕು. ಯಮನ, ಕೇದಾರ, ಅಲ್ಯಾ ಬಿಲಾವಲ, ಗೌಡ ಸಾರಂಗ, ಮಿಯಾ ಮಲ್ಹಾರ್, ಮಾಲ್ಕೌನ್ಸ್, ಕಾಮೋದ, ಜಯ ಜಯವಂತಿ, ಧಾನಿ, ಬಹಾರ, ಮಾಂಡ, ಸೋಹನಿ, ಪೂರ್ವಿ, ತಿಲಕ್ ಕಾಮೋದ್, ಕಲಾವತಿ, ಶಂಕರ, ಹಮೀರ್, ಹಂಸಧ್ವನಿ, ಶಿವರಂಜನಿ, ಛಾಯಾನಟ, ಪೀಲು, ದೇಸಕಾರ, ಪೂರಿಯ, ಶುದ್ಧ ಸಾರಂಗ, ರಾಗೇಶ್ರೀ, ಸಿಂಧೂರ, ಕಾಲಿಂಗಡ, ತೋಡಿ, ಮುಲ್ತಾನಿ, ಮಧುವಂತಿ. ಎರಡನೆಯದು, ಈ ಕೆಳಕಂಡ ರಾಗಗಳಲ್ಲಿ ಯಾವುದೇ ಒಂದು ರಾಗದ ಬಡಾ ಖ್ಯಾಲನ್ನು ಲಿಪಿಬದ್ಧ ಮಾಡುವುದು. ಭೂಪಾಲಿ, ಯಮನ, ಭೀಂಪಲಾಸ್, ಭಾಗೇಶ್ರೀ, ಮಾಲ್ಕೌನ್ಸ್, ಅಲಯ್ಯ ಬಿಲಾವಲ, ಬಹರ, ಕೇದಾರ, ಪೂರ್ವಿ, ಶಂಕರ. ಮೂರನೆಯದು, ಈ ಕೆಳಗಿನ ತಾಳಗಳ ಶಾಸ್ತ್ರೀಯ ಮಾಹಿತಿ ವಿವರವಾಗಿ ತಿಳಿದಿರಬೇಕು. ವಿಳಂಬಿತ ತೀನ್ ತಾಲ್, ವಿಳಂಬಿತ ಝಪ್ ತಾಲ್, ಅಢಾ ಚೌತಾಲ್, ಜುಮಾರ, ತಿಲವಾಡ, ರೂಪಕತಾಳ, ಸೂಲತಾಳ, ಧಮಾರ, ದೀಪ್ಚಂದಿ, ಧೂಮಾಲಿ, ಖೇಮಟ. ನಾಲ್ಕನೆಯದು, ಬಡಾ ಖ್ಯಾಲ್, ಧ್ರುಪದ, ಧಮಾರ್, ಟುಮರಿ, ಭಜನ, ತರಾನ, ಚತುರಂಗ, ದಾದ್ರಾ. ಗೀತ ಪ್ರಕಾರಗಳಿಗೆ ಲಕ್ಷಣಗಳನ್ನು ತಿಳಿದಿರಬೇಕು. ಐದನೆಯದು, ವಾದ್ಯಗಳ ವರ್ಗೀಕರಣ ಮಾಡಿ ಒಂದೊಂದು ವರ್ಗದ ಎರಡೆರಡು ವಾದ್ಯಗಳನ್ನು ಉದಾಹರಿಸಬೇಕು ಮತ್ತು ತಾವು ನುಡಿಸುವ ವಾದ್ಯದ ಅಂಗಗಳ ಪರಿಚಯ ಹೊಂದಿರಬೇಕು.
ಆರನೆಯದು, ಈ ಕೆಳಗಿನ ವಿದ್ವಾಂಸರುಗಳ ಸಂಕ್ಷಿಪ್ತ ಜೀವನ ಚರಿತ್ರೆಗಳನ್ನು ಬಲ್ಲವರಾಗಿರಬೇಕು. ಸ್ವಾಮಿ ಹರಿದಾಸ, ಜಯದೇವ, ಶಾರ್ಗದೇವ, ಭರತಮುನಿ, ಸೂರದಾಸ, ಕಬೀರ, ಮೀರಾ, ತಾನ್ಸೇನ್, ಸದಾರಾಂಗ, ಅದಾರಾಂಗ, ಗೋವಿಂದರಾವ್, ಟೇಂಬೆ, ವಿಲಾಯತ್ ಖಾನ್, ಪನ್ನಾಲಾಲ್ ಘೋಷ್, ಹಣಮಂತರಾವ್, ಹನುಮಂತರಾವ್ ಇರಬೇಕದು, ವಾಳವೇಕರ, VG Jog, Murad Khan. ಪ್ರಯೋಗ ವಿಭಾಗ ಪತ್ರಿಕೆ 1. ಮೊದಲನೆಯದು, ಶಾಸ್ತ್ರ ವಿಭಾಗದಲ್ಲಿ ಸೂಚಿಸಿರುವ ಬಡಾಖ್ಯಾಲದ ರಾಗಗಳಲ್ಲಿ ಪ್ರತಿಯೊಂದರಲ್ಲಿ ಪ್ರಾರಂಭಿಕ ಸ್ವರ ವಿಸ್ತಾರ, ಲಯಬದ್ಧ ಆಲಾಪ, ಬೋಲ್ತಾನ, ಸ್ಥಾಯಿ ಅಂತರಗಳನ್ನೊಳಗೊಂಡ ಒಂದೊಂದು ಬಡಾಖ್ಯಾಲ್ ಬಂದಿಶನ್ನು ಸರಿಗಮ ಹಾಗೂ ತಾನ ಪ್ರಕಾರಗಳೊಂದಿಗೆ ವಿಸ್ತಾರವಾಗಿ ಹಾಡಿ ಛೋಟಾಖ್ಯಾಲ್ ಹಾಡುವ ಕ್ಷಮತೆ ಇರಬೇಕು. ಪತ್ರಿಕೆ 2. ಮೊದಲನೆಯದು, ಶಾಸ್ತ್ರ ವಿಭಾಗದಲ್ಲಿ ಛೋಟಾಖ್ಯಾಲ್ಗಾಗಿ ಸೂಚಿಸಿದ ರಾಗಗಳಲ್ಲಿ ಪ್ರತಿಯೊಂದು ರಾಗದಲ್ಲಿ ಆರೋಹ, ಅವರೋಹ, ಪ್ರಾರಂಭಿಕ ವಿಸ್ತಾರ, ಲಯಬದ್ಧ ಅಲಾಪ, ಬೋಲತಾನ, ತಾನ ಸಮೇತ ಒಂದೊಂದು ಬಂದಿಶ್ ಸಹಿತ ಹಾಡುವ ಕ್ಷಮತೆ ಹೊಂದಿರಬೇಕು. ಎರಡನೆಯದು, ಪಠ್ಯಕ್ರಮದ ರಾಗಗಳಲ್ಲಿ ಒಂದು ಧೃಪದವನ್ನು ಟಾಯ್, ದುಗುನ್, ಚೌಗುನ್ಗಳಲ್ಲಿ ಹಾಡಲು ತಿಳಿದಿರಬೇಕು. ಮೂರನೆಯದು, ಒಂದು ಧಮಾರವನ್ನು ಠಾಯ್, ದುಗುನ್, ಚಾಗುನ್ಗಳಲ್ಲಿ ಬಲ್ಲವರಾಗಿರಬೇಕು. ನಾಲ್ಕನೆಯದು, ಒಂದು ತರಾನ ಠಾಯ್, ದುಗುನ್ನಲ್ಲಿ ತಿಳಿದವರಾಗಿರಬೇಕು. ಐದನೆಯದು, ಚತುರಂಗಕ್ಕೆ ಒಂದು ರಾಗವನ್ನು ಉಪಯೋಗಿಸಿಕೊಳ್ಳಬೇಕು. ಆರನೆಯದು, 2 ಭಜನ, 2 ವಚನ, 2 ದಾಸರ ಪದಗಳನ್ನು ಪಠ್ಯಕ್ರಮದ ರಾಗಗಳಿಂದ ಇಲ್ಲವೇ ಇತರ ರಾಗಗಳಿಂದ ಆರಿಸಿಕೊಳ್ಳಬೇಕು. ಪತ್ರಿಕೆ 3. ಮೊದಲನೆಯದು, ಪಾರಿಭಾಷಿಕ ಶಬ್ದಗಳ ಜ್ಞಾನ ಹಾಗೂ ಅವುಗಳ ಬಳಕೆಯನ್ನು ರಾಗದಲ್ಲಿ ತೋರಿಸಬೇಕು. ಎರಡನೆಯದು, ಶಾಸ್ತ್ರ ವಿಭಾಗದಲ್ಲಿ ಕೇಳಿದ ತಾಳಗಳ ಶಾಸ್ತ್ರೀಯ ಮಾಹಿತಿ ನೀಡಿ ಜೊತೆಗೆ ಕೈಯಲ್ಲಿ ತಾಳ ಹಾಕಿ ಠೇಕಾ ತೋರಿಸುವ ಜ್ಞಾನವಿರಬೇಕು. ಮೂರನೆಯದು, ವಾದ್ಯವನ್ನು ಶ್ರುತಿಗೊಳಿಸುವ ಕ್ಷಮತೆ ಹೊಂದಿರಬೇಕು. ವಿಶೇಷ ಸೂಚನೆ: ಸ್ವರವಾದ್ಯ ಅಭ್ಯರ್ಥಿಗಳು ಪಾಠಕ್ರಮದ ರಾಗಗಳಲ್ಲಿ ಬಡಖ್ಯಾಲಕ್ಕೆ ಬದಲಾಗಿ ಮೊದಲನೆಯದು ಆಲಾಪ, ಜೋಡ, ಝಾಲ, ವಿಳಂಬಿತಗತ್ತು, 10 ತೋಡ ಸಹಿತ ಬಾರಿಸುವ ಕ್ಷಮತೆ ಹೊಂದಿರಬೇಕು.
ಎರಡನೆಯದು, ಛೋಟಾ ಖ್ಯಾಲ್ಗೆ ಬದಲಾಗಿ ಸ್ಥಾಯಿ ಅಂತರಾಕ್ಕೆ ಧೃತ್ ಗತ್ತು ಹಾಗೂ ಆರು ತೋಡೆ ಝಲ ಬಲ್ಲವರಾಗಿರಬೇಕು. ಮೂರನೆಯದು, ಧ್ರುಪದ ದಮಾರಗಳ ಬದಲಾಗಿ ತೀನ್ ತಾಲ್ ಹೊರತುಪಡಿಸಿ ಬೇರೆ ಬೇಕಾದ ತಾಳಗಳಲ್ಲಿ ಗತ್ತುಗಳ ತೋಡೆ ಸಹಿತ ನುಡಿಸಬೇಕು. ನಾಲ್ಕನೆಯದು, ತರಾನ ಹಾಗೂ ಚತುರಂಗದ ಬದಲಾಗಿ ಎರಡು ಧುನ್ ತಿಳಿದಿರಬೇಕು. ಐದನೆಯದು, ಭಜನ, ವಚನ, ದಾಸರ ಪದಗಳ ಬದಲಾಗಿ ಮತ್ತೆರಡು ಧುನ್ ತಿಳಿದಿರಬೇಕು. ನಮಸ್ತೆ, ಧನ್ಯವಾದಗಳು.